ಸ್ವರ್ಗ ನರಕ ಅನ್ನೋ ವ್ಯತ್ಯಾಸಗಳನ್ನ ಸೊಸೈಟಿಲಿ ಹೇಳ್ತಾ ಇದ್ದಾರೆ. ಸಂಸ್ಕೃತ ಕಲಿದ ಹೋದ್ರೆ ನಿಮ್ಗೆ ಸ್ವರ್ಗ ಸಿಗಲ್ಲ ಅನ್ನುವ ದಾರಿ ತಪ್ಪಿಸುವ ಹೇಳಿಕೆಗಳು ಬರ್ತಾ ಇದೆ. ಅದು ಇನ್ನೂ ಒಂದಷ್ಟು ಶತಮಾನಗಳ ಕಾಲ ಅದನ್ನ ಅದೇ ಮೂಢನಂಬಿಕೆಯಲ್ಲಿ ಇರಬೇಕು ನೀವು ಅಂತ ಹೇರುವ ಹುನ್ನಾರದ ಜನರುಗಳಿಗೆ ಮುಂದೆ ನಾವೇನಾದ್ರು ಬುದ್ಧಿ ಕಲಿಬೇಕು ಅಂದ್ರೆ ನಮ್ಗೊಂದು ಪ್ರಜ್ಞೆ ಬೆಳೆಸ್ಕೋಬೇಕು. ಎಜುಕೇಶನ್ ಅದಕ್ಕೆ ದಾರಿ ಮಾಡಿಕೊಡುತ್ತೆ ಅನ್ನೋದು ಕರ್ಕಿಯ ಮೂಲ ಉದ್ದೇಶ. ಅದೇ ಮಾರಿ ಸೆಲ್ವರಾಜನ್ನ ಅನ್ನುವ ಒಂದು ಡೈರೆಕ್ಟರ್ಗೆ ನಾವು ಧನ್ಯವಾದಗಳನ್ನ ಹೇಳಲೇಬೇಕು. ಕವಿರಾಜ್ ಇಷ್ಟೊತ್ತು ಹೇಳಿದಾಗೆ ಕನ್ನಡದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಯಾರೂ ಮುಟ್ತಾ ಇರುವಂತಹ ಸಬ್ಜೆಕ್ಟ್ ಇದು. ಆಕ್ಚುಲ್ ಆಗಿ ಎಲ್ಲಿ ಮುಟ್ಟಿದ್ರೆ ತಿರ್ಗಾ ನಾವು ಮೈಲಿಗೆ ಜಾಗಕ್ಕೆ ಬಂದ್ಬಿಡ್ತೀವಿ ಅನ್ನೋ ಆತಂಕ ನಮ್ಮ ಕ್ರಿಯೇಟಿವಿಟಿ ಜನಕ್ಕೆ ಇರಬಹುದೇನೋ. ಹಾಗಾಗಿ ತಮಿಳಲ್ಲಾಗುವಂತಹ ಆ ಶೋಷಣೆ ಸಮುದಾಯದ ಪರವಾಗಿ ಧ್ವನಿ ಎತ್ತುವ ಸಿನಿಮಾಗಳು ಕನ್ನಡದಲ್ಲಿ ಬರೋದಿಲ್ಲ, ಬರ್ತಿಲ್ಲ, ನಮ್ಮಲ್ಲಿ ಪಾರಂಜಿತ್ ಇಲ್ಲ, ನಮ್ಮಲ್ಲಿ ಮಾರಿ ಸೆಲ್ವರಾಜ್ ಇಲ್ಲ ಅನ್ನುವ ಒಂದು ಕೂಗು ಚರ್ಚೆ ಆಗಾಗ ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು. ಅದಕ್ಕೆ ಉತ್ತರವಾಗಿ ಈ ಐಡಿಯಾ ಯಾರು ಮಾಡಿದ್ರು ಗೊತ್ತಿಲ್ಲ ಟೀಮಲ್ಲಿ. ನಾನು ಜೆ ಪಿಗೂ thanks ಹೇಳ್ತೀನಿ, ಪವಿತ್ರನ್ ಸರ್ಗೂ ನಾನು thanks ಹೇಳ್ತೀನಿ, ಪ್ರೊಡ್ಯೂಸರ್ಗೆ, ಮೂರು ಜನಕ್ಕೂ. ಹೊಸ ಕತೆ ಮಾಡದೆ ಹೋದ್ರು ಆ ಕಥೆಯನ್ನೇ ಯಾರ್ಯಾರು ಮಾ ಪರಿಯೇರುಂ ಪೆರುಮಾಳ್ ನೋಡಿದಿರೋ ಗೊತ್ತಿಲ್ಲ, ನೋಡಿದ್ರೆ ಆ ಸಿನಿಮಾದ ತಿರುಳು, ಅದರ ನೋವು, ಅದರ ಶಕ್ತಿ, ಸತ್ವ ಎಲ್ಲ ಅರ್ಥ ಆಗಿರುತ್ತೆ. ಅದನ್ನ ತರುವ ಪ್ರಯತ್ನ ಮಾಡಿರೋದಕ್ಕೆ ಮೊದಲಿಗೆ ನಾನು ನಿಮ್ಗೆ ನಿಜವಾಗ್ಲೂ ಪರ್ಸನಲ್ ಆಗಿ ಮತ್ತೆ ಕನ್ನಡ ಜನತೆ ಪರವಾಗಿ ನಾನು thanks ಹೇಳ್ತೀನಿ. ಆ, ಕವಿರಾಜ್ ಹೇಳಿದಾಗೆ ಒಂದು ಮಾತಾಡದಿರುವ ಸಮಾಜ ಸಮುದಾಯ ಸಮುದಾಯ ಏನಿದೆ, ಮೌನಕ್ಕೆ ಶರಣಾಗಿರ್ಬೇಕು ನೀವು ಅಂತ ತಾಕೀತು ಮಾಡ್ಕೊಂಡಿರುವ ಒಂದು ಸಮುದಾಯ ಏನಿದೆ, ಆ ಸಮುದಾಯವನ್ನ ಮಾತಾಡಿಸುವ, ಆ ಸಮುದಾಯದ ನೋವನ್ನ ಪ್ರತಿನಿಧಿಸುವ ಸಿನಿಮಾ ಇದು ಕರ್ಕಿ ಅಂತ ಹೇಳೋದಕ್ಕೆ, ಮತ್ತೆ ಆ ಸಿನಿಮಾದಲ್ಲಿ ನಾನು ಒಂದು ಭಾಗವಾಗಿದ್ದೀನಿ ಅಂತ ಹೇಳೋದಕ್ಕೆ ನನಗೆ ಖಂಡಿತ ಖುಷಿ ಇದೆ. ಆ, ಚಿತ್ರದಲ್ಲಿ ಆ, ನಾನೊಂದು ಪ್ರೊಫೆಸರ್ ಪಾತ್ರ ಮಾಡಿದ್ದೀನಿ. ಈ ಕರ್ಕಿ ಏನಿದಾನೆ, ಹೀರೋ ಪಾತ್ರ ಏನಿದೆ, ಅವನನ್ನ ಹಂಗಿಸುವ ಪಾತ್ರ, ಅಂದ್ರೆ ಕಾಂಟ್ರಾಸ್ಟ್ ಕ್ಯಾರೆಕ್ಟರ್ ಏನಿದೆ, ಆ ಥರದೊಂದು ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ. ಬಹಳ ಅವಮಾನ ಮಾಡ್ತೀನಿ, ಅವನಲ್ಲಿರುವ ಬೆಂಕಿ ಹೇಳೋದಕ್ಕೆ ಏನೆಲ್ಲ ಬೇಕೋ ಅಷ್ಟೆಲ್ಲ ಕಡ್ಡಿ ಆಡಿಸ್ತೀನಿ. ಆ ಥರದೊಂದು ಪಾತ್ರ ಮಾಡಿದ್ದೀನಿ. ನನ್ನ ಜೊತೆ ಹೀರೋ, ಹೀರೋಯಿನ್ನು, ಸಾಧು, ಒಂದಷ್ಟು ಸ್ಟೂಡೆಂಟ್ಸು, ಮತ್ತೆ ನಮ್ಮ ಕಾಲೇಜ್ ಪೋರ್ಷನ್ಸ್ ಎಲ್ಲ ಶೂಟ್ ಮಾಡಿದ್ದು ದೂರದ ತಮಿಳುನಾಡಿನ ತಿರುನೆಲ್ವೇಲಿಲಿ. ಅಲ್ಲೇ ಜೂನಿಯರ್ಸ್ ಕರೆಸಿ ಅಲ್ಲೇ ಒಂದಷ್ಟು ದಿನ ಸ್ವಲ್ಪ ರಿಚ್ ಆಗೆಲ್ಲ ಮಾಡಿದ್ದಾರೆ. ನಮ್ಮನ್ನೆಲ್ಲ ಇಲ್ಲಿಂದ ಅಲ್ಲೇ ಕರೆಸಿ ಅಲ್ಲೇ ರೂಮ್ ಹಾಕಿ ಶೂಟ್ ಮಾಡೋದು ತಿರುನೆಲ್ವೇಲಿ ಅನ್ನೋ ಒಂದು ಆ, ಸ್ಥಳದಲ್ಲಿ. ಆ, ಇದಿಷ್ಟು ಹೇಳ್ಬೋದು ಅನ್ಕೋತೀನಿ. ಇನ್ನೇ ನನ್ನ ಸಿನಿಮಾ ಬಗ್ಗೆ ಮತ್ತೆ ನನ್ನ ಪಾತ್ರದ ಬಗ್ಗೆ ನಾನು ಹೇಳಿದ್ದೀನಿ. ಒಂದ್ ಸೆಕೆಂಡ್ ಜೆ ಪಿಗ್ thanks ಅಂತ ಹೇಳ್ತಾ ಇದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಎಜುಕೇಶನ್ ಬಗ್ಗೆ ಮಾತಾಡುತ್ತೆ. ಎಜುಕೇಶನ್ ಇದ್ರೆ ಯಾರು ಯಾವ ಸ್ಥಾನಕ್ಕೆ ಬೇಕಾದ್ರೂ ಹೋಗ್ಬೋದು, ಯಾರನ್ನು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡು. ಅಂದ್ರೆ ಯಾವ್ಯಾವ ಕಾರಣಗಳು ಇಟ್ಕೊಂಡು ಒಂದಷ್ಟು ಸಮುದಾಯ ಕೆಳಗಿದೆಯೋ ಆ ಆ ಸಮುದಾಯ ಮೇಲ್ ಬರ್ಬೇಕು ಅಂದ್ರೆ ನೀನು ಎಜುಕೇಟ್ ಆಗುವಂತ ಹೇಳುವ ಮುಖ್ಯವಾದ ಲೈನ್ ಸಿನಿಮಾ ಪರಿಯೇರುಂ ಪೆರುಮಾಳ್. ನಮ್ಮ ನವೀನ್ ಕೇಳ್ತಾ ಇದ್ರು, ಬರ್ಲಿ ಚಪ್ಪಾಳೆ ಒಂಚೂರು ಚೂರು ಒಳ್ಳೆ ಪಾಯಿಂಟ್ ಹೇಳಿದ್ದಾರೆ ಎಲ್ಲ ಸೋದರಿ.
ಮಾಡಿದ್ದಾರೆ ಅಲ್ಲಿ ಯಶಸ್ವಿ ಸಿನಿಮಾಗಳು. ಶರತ್ ಕುಮಾರ್ ಅವರ ಬಹುತೇಕ ಸಿನಿಮಾಗಳನ್ನ ಮಾಡಿದವರು ಇವರು. ವಿಜಯಕಾಂತ್ ಅವರ ಸಿನಿಮಾ ಮಾಡಿದ್ದಾರೆ. ದೇವಯಾನಿ, ಪ್ರಭುದೇವ ಅಂತವರ ಮೊದಲ ಸಿನಿಮಾವನ್ನ ನಿರ್ದೇಶಿಸಿದವರು. ಇಂಥವ್ರ ಜೊತೆ ವರ್ಕ್ ಮಾಡಬೇಕು ಅಂತ ಖಂಡಿತವಾಗೂ ನನಗೆ ಅವರ ಎಕ್ಸ್ಪೀರಿಯನ್ಸ್ ಅಲ್ಲಿ ನನಗೇನೋ ಒಂದು ಸಣ್ಣ ಕಲಿಯೋಕೆ ಸಿಗುತ್ತೆ ಅನ್ನೋದು ನನಗೆ ತುಂಬಾ ಖುಷಿಯಾದ ವಿಚಾರ. ಖಂಡಿತವಾಗೂ ಅದು ಸಿಕ್ತು. ಸರ್ ಹೇಗೆ ಅಂದ್ರೆ, ಅವರಿಗೆ ಕನ್ನಡ ಬರ್ತಿಲ್ಲ ಅನ್ನೋ ಕಾರಣಕ್ಕೆ ಅವರು ಒಂದು ಪ್ಯಾಡ್ ಹಿಡ್ಕೊ ಕುತ್ಕೊಳ್ಳೋರು. ಈ ಕಡೆ ನಾನು ಕುತ್ಕೋತಿದ್ದೆ, ಈ ಕಡೆ ತಮಿಳ್ ಬರುವಂತ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಕುತ್ಕೋತಿದ್ರು. ನಾನು ಹೇಳುವ ಪ್ರತಿಯೊಂದನ್ನು ಅವರು ಬರ್ಕೋತಿದ್ರು. ಅಸೋಸಿಯೇಟ್ ನಾನು ಹೇಳುವ ಅರ್ಥವನ್ನ ಮತ್ತೆ ಅಸೋಸಿಯೇಟ್ ಹತ್ರ ಕೇಳ್ಕೊಂಡು ಕ್ಲಾರಿಫೈ ಮಾಡ್ತಿದ್ರು. ಅಷ್ಟೊಂದು ಡೀಟೇಲ್ಡ್ ವರ್ಕ್ ಮಾಡಿದ್ದಾರೆ. ಮತ್ತೆ ಜೆ ಪಿ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಡೆಡಿಕೇಶನ್ ಇದೆ, ಏನೋ ದೊಡ್ಡ ಸಾಧಿಸ್ಬೇಕು ಅಂತ. ಜೊತೆಗೆ ಬಹಳ ದೊಡ್ಡ ಮನಸ್ಸಿನ ಹೃದಯ ವೈಶಾಲ್ಯತಿರುವಂತಹ ಪಳನಿ ಸರ್, ಮಂಜು ಅವರು, ಜೊತೆಗೆ ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸಿನಿಮಾದಲ್ಲಿ ತುಂಬಾ ಮುಗ್ಧವಾಗಿ ತುಂಬಾ ಒಳ್ಳೆ ಪಾತ್ರ ನಿರ್ವಹಿಸಿದ್ದಾರೆ. ಜೊತೆಗೆ ನಮ್ಮ ನಮ್ಮ ನಟನೆಯ ಕಲಿಗಳಾದಂತ ಬಾಲು ಸರ್, ಯತೀಶ್ ಅವರು, ಯತಿರಾಜ್ ಅವರು, ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಈ ಸಾಂಗ್ಗಳ ಬಗ್ಗೆ ಹೇಳ್ಬೇಕು ಅಂದ್ರೆ, ಇದರಲ್ಲಿ ನೀವು ಒಂದ್ ಸಾಂಗ್ ನೋಡಿದ್ರಿ, ಆ ಇದು ಈ ಸಿನಿಮಾ ಸಾಂಗ್ ಆಗಷ್ಟೇ ಉಳಿಯಲ್ಲ. ಇದು ಇದು ಒಂದು ಸಮುದಾಯದ ಶತಮಾನಗಳ ಆಕ್ರೋಶ, ಇದು ಶತಮಾನಗಳ ನೋವು. ನೀವು ಲಿರಿಕ್ನ ಗಮನಿಸಿದ್ರಿ ಅನ್ಸತ್ತೆ, ನಾನು ಯಾರು ಅಂತ ಕೇಳ್ಕೊತಾ ಇರೋದು, ನನ್ನನ್ನು ಯಾರು ಮುಟ್ತಾ ಇಲ್ಲ, ನನ್ಗೆ ಬೇರೆ ಲೋಟದಲ್ಲಿ ಟೀ ಕೊಡ್ತಾರೆ, ನನ್ನ ಹೆಣ ಯಾವುದೋ ಕಸದ ತೊಟ್ಟಿಯಲ್ಲಿ ಬಿದ್ದಿರುತ್ತೆ, ನಾನು ಯಾವುದೋ ಗಿಡದ ಕೊಂಬೆಗೆ ನೇತಾಡ್ತೀನಿ, ನಾನು ಯಾರು ಅಂತ ಇಡೀ ಸಮಾಜವನ್ನ ಕೇಳುವಂತ ಹಾಡುಗಳು. ಬಹುತೇಕ ಹಾಡುಗಳಲ್ಲಿ ಪ್ರೀತಿಯ ಹಾಡುಗಳಲ್ಲೂ ಕೂಡ ಈ ದಾಟಿದೆ. ಇಡೀ ಸಿನಿಮಾದ ಆರು ಹಾಡುಗಳು ನಾನು ಬರ್ದಿದ್ದೀನಿ. ಬಹುತೇಕ ಎಲ್ಲಾ ಹಾಡುಗಳಲ್ಲೂ ಈ ಹಾಡುಗಳು ಕೇವಲ ಪ್ರೀತಿಗಾಗೋ ಆಕ್ರೋಶಕ್ಕಾಗೋ ಬರ್ದಿದ್ದಲ್ಲ, ಸಮಾಜವನ್ನ ಕ್ವಶನ್ ಮಾಡುತ್ತೆ, ಸಮಾಜ ಸಮಾಜದ ಆತ್ಮಸಾಕ್ಷಿಯನ್ನ ಕೆಣಕತ್ತೆ. ಅದು ಒಂದೆರಡು ವರ್ಷಗಳ ಆಕ್ರೋಶವಲ್ಲ, ಶತಮಾನಗಳ ಆಕ್ರೋಶವನ್ನ ಪ್ರತಿ ಹಾಡಲ್ಲೂ ನೀವು, ನಾನೀಗೇನ್ ಹೇಳ್ತಾ ಇದೀನಿ, ಇದ್ರಲ್ಲಿ ಒಂದು ಲವ್ ಸಾಂಗ್ ಇದೆ, ಅದರಲ್ಲೂ ಕೇಳಿ ಅದೇ ಬರುತ್ತೆ. ಅವ್ರು ಯಾರು, ನನ್ನ ಮೇಲೆ ಮೂತ್ರ ವಿಸರ್ಜನೆ ಮಾಡ್ತಾರೆ, ಅವ್ರು ಯಾರು, ಎಲ್ಲ ಸಮ ಅಂತಾರಲ್ಲ, ಬಟ್ ನಾನು ಯಾಕೆ ಇಲ್ಲಿದ್ದೀನಿ, ಈ ತರದ ಪ್ರಶ್ನೆಗಳು ಎಲ್ಲ ಹಾಡಲ್ಲೂ ಬರುತ್ತೆ. ಬಹಳ ಚೆನ್ನಾಗಿ ಇದನ್ನ ನಿರೂಪಿಸಿದ್ದಾರೆ ಸರ್. ಆ ಕ್ಯಾಸನ್ ಕೆರೆ ಅಂತ ಹೇಳಿ ಶಿಕಾರಿಪುರ ಬಳಿಯ ಒಂದು ಹಳ್ಳಿಯನ್ನ ಕೇಂದ್ರವಾಗಿ ಇಟ್ಕೊಂಡು ಕೋಲಾರ ಕಡೆನೂ ಎಲ್ಲ ಕಡೆ ಶೂಟ್ ಶೂಟ್ ಮಾಡಿದ್ದಾರೆ. ಒಂದು ತಳ ಸಮುದಾಯದ ನೊಂದವರ ಆ, ಮತ್ತು ಮೇಲ್ ಸಮುದಾಯದ ಒಂದು ಸಂಘರ್ಷ, ಅಲ್ಲೊಂದು ಪ್ರೇಮ ಕಥೆ, ಅದರ ನಂತರ ನಡೆಯುವ ದುರಂತಗಳು. ಖಂಡಿತವಾಗಿ ಈ ಸಿನಿಮಾ ನಿಮ್ಗೆ ನೋಡ್ತಾ ಬೆಚ್ಚಿ ಬೀಳ್ಸುತ್ತೆ. ಈ ಸಿನಿಮಾ ಏನ್ ಮಾಡುತ್ತೆ ಅಂದ್ರೆ ಹೆಚ್ಚಿಗೆ ಹೆಚ್ಚು ಗ್ಯಾರಂಟಿಯಾಗಿ ಹೇಳ್ಬೋದು, ಹಲವಾರು ಸನ್ನಿವೇಶಗಳಲ್ಲಿ ನೀವು ಬೆಚ್ಚಿ ಬೀಳ್ತೀರಾ ಸಿನಿಮಾ ನೋಡಿ. ಅಷ್ಟು ಅದ್ಭುತವಾದ ಒಂದು ಮನ ತಟ್ಟುವಂತ ಸಿನಿಮಾ.
ಹೇಳಕ್ ಬರ್ತೀನಿ ಅಂದ್ರೆ, ಈ ಸಬ್ಜೆಕ್ಟ್ ಅಲ್ಲಿ ಮೂರು ಆಕಾಂಕ್ಷೆಗಳು ತುಂಬಾ ಇಂಪಾರ್ಟೆಂಟ್ ಪ್ಲೇ ಮಾಡುತ್ತೆ ರೋಲಲ್ಲಿ. ಮೊದಲನೇ ಮೊದಲನೇದಾಗಿ ಕಾಸ್ಟ್ ಸಿಸ್ಟಮ್. ನಮ್ಮ ಕಾಸ್ಟ್ ಸಿಸ್ಟಮ್ ಒಂದು ಇವತ್ತು ಇನ್ನೂ ಎಕ್ಸಿಸ್ಟಿಂಗ್ ಇದೆ. ಯಾಕೆ ಇದಿರಬೇಕು? ನಾವು ಕಾಸ್ಟ್ ಸಿಸ್ಟಮ್ನ ನಾವು ಕ್ಯಾರಿ ಮಾಡ್ಕೊಂಡೇ ಹೋಗ್ಬೇಕಾ? ಡಿಜಿಟಲ್ ಡಿಜಿಟಲ್ ಮಾಧ್ಯಮ ಬಂದ್ಬಿಡ್ತು, ಈಗ ಎಷ್ಟೋ ಯೂಟ್ಯೂಬರ್ಸ್ ಇಲ್ಲಿ ಕೂತಿದ್ದಾರೆ ಅಲ್ಲ. ಈ- ಈ- ಈ ಮಾಧ್ಯಮ ಚೇಂಜ್ ಆಗ್ತದೆ, ಮನುಷ್ಯರು ಮೂನಲ್ಲಿ ಹೋಗಿ ಆಕಾಶ ಆರ್ಬಿಟ್ಟು ಅಲ್ಲಿ ಜೀವನ ಮಾಡ್ತಾರೆ. ಯಾಕೆ ಮನುಷ್ಯ ಮನುಷ್ಯ ಅರ್ಥ ಮಾಡ್ಕೊತಾ ಇಲ್ಲ? ಈ ಒಂದು ಮೆಸೇಜ್ ನಿಮ್ಗೆಲ್ಲರಿಗೂ ಈ ಸಬ್ಜೆಕ್ಟಿಂದ ನೋಡ್ಬೋದು. ಎರಡನೇದು ಬಂದು, ನಾವೊಂದು ಕಾಲೇಜ್, ನೀವೆಲ್ಲ ಕಾಲೇಜ್ ಹೋಗಿರ್ತೀರಾ, ನಾವು ಕಾಲೇಜ್ಗೆ ಹೋಗಿರ್ತೀವಿ. ಆ ಕಾಲೇಜ್ ನಾವು ಹೋಗೋವಾಗ ನಾವೆಲ್ಲ ಅಲ್ಲಿ ಸ್ಟೂಡೆಂಟಾಗಿ ಹೋಗ್ತೀವಿ. ಎಕ್ಸಾಂಪಲು, ಒಂದು ಹುಡುಗಿ ಸೇರ್ತಾಳೆ, ಹುಡುಗ ಸೇರ್ತಾನೆ, ಮತ್ತು ಬಡವರು, ಶ್ರೀಮಂತರು, ಬೇರೆ ಬೇರೆ ವರ್ಗದವ್ರು ಸೇರ್ತಾರೆ. ಒಂದು ಕ್ಲಾಸಲ್ಲಿ ನಾವು ಸೇರುವಾಗ ನಾವೆಲ್ಲ ಫ್ರೆಂಡ್ಸ್ ಆಗೇ ಸೇರಬೇಕು. ಅಲ್ಲಿ ಏನಾಗುತ್ತೆ ಅಂದರೆ, ಕೆಲವರು ಒಂದು ಬಡವ ಹುಡುಗ ಬಂದು ಒಂದು ಸಹಕಾರ ಒಂದು ಶ್ರೀಮಂತ ಹುಡುಗಿ ಜೊತೆ ಫ್ರೆಂಡ್ ಆದರೆ ಅವ್ರು ಅದನ್ನು ತಪ್ಪು ಮೆಸೇಜ್ ಎತ್ಕೊಬಾರ್ದು. ಅವ್ರು ಒಂದು ಫ್ರೆಂಡ್ ಆಗೇ ಇರ್ಬೋದಲ್ಲ. ಅದನ್ನು ಏನು ಮಾಡ್ತಾರೆ ಜನ, ಓ ಇವ್ರು ಇವನು ಇವಳನ್ನ ಪ್ರೀತಿ ಮಾಡಿದ್ರೆ ಇವ್ರು ಏನೋ ಲವ್ ಆಗ್ಬಿಡ್ತಾರೆ, ನಮ್ಮ ಜಾತಿಗೆ ತಗ್ಗಿ ಆಗುತ್ತೆ ಅಂತ ಎಷ್ಟೋ ಜನ ಯೋಚನೆ ಮಾಡಿ ಅಲ್ಲಿ ಏನೋ ಏನೋ ಅನಾಹುತಗಳಾಗ್ತಾ ಇದೆ. ಸೊ ಅದೆಲ್ಲ ತಡಿಬೇಕು. ಈ ತಡಿಬೇಕಂದ್ರೆ ಈ ಸಿನಿಮಾ ಬಂದು ನಿಮ್ಗೆ ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ. ಏನಕ್ಕಂದ್ರೆ ಹೀರೋ ಹೀರೋಯಿನ್ ಈ ಸಿನಿಮಾ ಅಲ್ಲಿ ಒಂದು ಫ್ರೆಂಡ್ ಆಗಿರ್ತಾರೆ. ಆ ಫ್ರೆಂಡ್ ಬಂದು ಬೇರೆ ಲೆವೆಲ್ಗೆ ಜನ ಯೋಚನೆ ಮಾಡಿ ಆ ಹಿಂಸೆ ಕೊಡೋದು. ಪಾಪ ವಿಲೇಜಿಂದ ಎಷ್ಟೋ ಸ್ಟೂಡೆಂಟ್ಸು ಸಿಟಿಗೆ ಬರ್ತಾರೆ ಓದೋಕೆ. ಅವ್ರು ಇಲ್ಲಿ ಬಂದು ಅವ್ರ ಪೇರೆಂಟ್ಸ್ ಅವ್ರಿಗೆ ಕಾಸು ಕೊಟ್ಟು ನೀನು ಓದ್ಬೇಕಪ್ಪ, ಎಲ್ಲೋ ಅವನು ಕೂಲಿ ಕೆಲಸ ಮಾಡಿರ್ತಾನೆ, ಆಮೇಲೆ ಅವನು ಎಲ್ಲೋ ಡ್ಯಾನ್ಸ್ ಆಡಿ ದುಡ್ಡು ಸಂಪಾದಿಸಿ ಅವ್ನ ಸ್ಟೂ ಅವ್ನ ಮಗನ್ನ ಕಳಿಸ್ತಾನೆ. ಆ ಮಗ ಬಂದು ಇಲ್ಲಿ ಏನೋ ಆಗೋಕೆ ಬರ್ತಾನೆ, ಬಟ್ ಅಲ್ಲಿ ಇರೋರು ಕೊಡೋ ಹಿಂಸೆ ಇದು ಇನ್ನೂ ನಡೀತಾ ಇದೆ. ಇದೆಲ್ಲ ತಡೆ ಆಗ್ಬೇಕಂದ್ರೆ ಈ ಸಿನಿಮಾ ನಿಮ್ಗೆ ಒಳ್ಳೆ ಮೆಸೇಜ್ ಕೊಡುತ್ತೆ. ದಯವಿಟ್ಟು ಇದನ್ನ ನೀವು ನೋಡಬೇಕು, ಇನ್ನೂ ಜನಕ್ಕೆ ನೀವು ಸ್ಪ್ರೆಡ್ ಮಾಡಬೇಕು. ಮೂರನೇದಾಗಿ, ಎಲ್ಲರೂ ಈ ಸಬ್ಜೆಕ್ಟಲ್ಲಿ ಒಂದು ನಾಯಿನ ನಾವಿಟ್ಟಿದ್ವಿ. ನಾಯಿ ಅಂತ ಹೇಳೋಕ್ಕೆ ಶ್ರಮೆ ಕೊಡ್ತಾ ಇದ್ದೀನಿ, ಶ್ವಾನ. ಅದು ಅದನ್ನ ಅದರ ಹೆಸರು ಬಂದು ಕರ್ಗಿ, ಕರ್ಗಿ ಅಂತ ಈ ಹೆಸರಿಟ್ಟಿದ್ದೀವಿ. ಆ ಕರ್ಗಿ ಬಂದು ನನ್ನಲ್ಲಿ ಅಂದರೆ ನಂತರ ಒಂದು ಎಷ್ಟೋ ಜನದಲ್ಲಿ ಇವಾಗ ಜಾಸ್ತಿ ಹೆಣ್ಮಕ್ಳು ಈ ಡಾಗ್ ಪೆಟ್ಸ್ನ ತುಂಬ ಪ್ರೀತಿ ಮಾಡ್ತಾರೆ. ಸೊ ಈ ಪ್ರೀತಿ ವಿಶ್ವಾಸ ಹೆಂಗಿರುತ್ತೆ ಅಂದರೆ, ಆ ಪ್ರೀತಿ ಮಾಡೋದು ಯಾರಾದರೂ ಒಂದು ಮನುಷ್ಯನೇ ಇರಲಿ, ಇಲ್ಲ ಒಂದು ಶ್ವಾನನೇ ಇರಲಿ, ಒಂದು ಕರ್ಗಿನೇ ಇರಲಿ, ಸತ್ತೋಗ್ಬಿಟ್ರೆ ಅದು ಅಲ್ಲಿಗೆ ಅವ್ರ ಯೋಚನೆ. ಅಂದ್ರೆ ಕೆಲವು ಜನ ಬಿಟ್ಬಿಡ್ತಾರೆ, ಆದರೆ ಕೆಲವ್ರು ಬಿಡಲ್ಲ. ಈ ಸಿನಿಮಾಲಿ ಆ ಒಂದು ಆತ್ಮ, ಆ ನಾಯಿನ ಆತ್ಮ ಈ ಹೀರೋನ ಎಬ್ಸುತ್ತೆ. ಇನ್ನು ನೀನು ಸ ನಾನಿದ್ದೀನಿ ನಿನಗೆ, ನೀನು ಇನ್ನೂ.
ಶ್ರಾವ್ಯ ಎಲ್ಲರಿಗೂ ಒಳ್ಳೆ ಒಳ್ಳೇದಾಗಲಿ. ಯಾಕಂದರೆ ಒಳ್ಳೆ ಟೀಮೇ ಇದೆ, ಕವಿರಾಜ್ ಇದ್ದಾರೆ, ನಮ್ಮ ಯತಿರಾಜ್ ಇದ್ದಾರೆ. ಯಾಕಂದರೆ ಒಳ್ಳೊಳ್ಳೆ ಟೀಮ್ ಕಟ್ಕೊಂಡು ಒಳ್ಳೆ ಸಿನಿಮಾ ಮಾಡಿದೆ ಸರ್. ಪ್ರೊಡ್ಯೂಸರ್ ಪ್ರಕಾಶ್ ಅವ್ರಿಗೆ ಒಳ್ಳೇದಾಗಲಿ. ಹಾಗೆ ಕೊನೆ ಹಂತಕ್ಕೆ ಬಂದಿದ್ರೆ ರಿಲೀಸ್ ಟೈಮಲ್ಲಿ ತಮಗೆ ಥಿಯೇಟರ್ ಸಮಸ್ಯೆ ಅದು ಇದು ಇದ್ದರೆ ಖಂಡಿತವಾಗ್ಲೂ ಬನ್ನಿ, ಸದಾ ನಿಮ್ಮ ಜೊತೆ ಇರ್ತೀನಿ ಸರ್. ನಮಸ್ಕಾರ.
ತುಂಬ ತಳಮಟ್ಟದ ಧ್ವನಿಯನ್ನು ಧ್ವನಿಸುತ್ತೆ ಸಿನಿಮಾ. ಅದು ತಮಿಳ್ನಾಡಲ್ಲಿ ಭಾಳ ಒಳ್ಳೆ ಹೆಸರು ಮಾಡಿತ್ತು, ರಾಷ್ಟ್ರಾದ್ಯಂತ ಭಾಳ ಒಳ್ಳೆ ಹೆಸರು ಮಾಡಿತ್ತು. ಅದನ್ನು ಕನ್ನಡಕ್ಕೆ ಆ, ಪಳನಿಯವರು ಮನಸ್ಸು ಮಾಡಿ ಜೆ ಪಿ ಅವ್ರನ್ನ ಹೀರೋ ಮಾಡಿ ಪವಿತ್ರನ್ ಸರ್ನೇ ಅಲ್ಲಿಂದ ಕರ್ಕೊಂಡು ಬಂದು ಇಲ್ಲಿ ಮಾಡಿಸಿದ್ದು ನಮಗೆಲ್ಲರಿಗೂ ಒಂದು ಭಾಳ ಒಳ್ಳೆ ವೇದಿಕೆಯಾಗಿ ಇದು ನಮಗೆ ಸಿಕ್ತು. ಆ, ಯತಿ ಸರ್ ಮಾಡಿದೆ, ನಾನು ಮಾಡಿದೆ, ಕವಿ ಸರ್ ಮಾಡಿದ್ರು, ಅರ್ಜುನ್ ಜನ್ಯ, ಅಂದರೆ ಎಲ್ಲರೂ ಕನ್ನಡದಲ್ಲೂ ಒಂದು ಅದು ಬೇರೆದೇ ಇಲ್ಲಿಯ ನೇಟಿವಿಟಿ ಇಟ್ಕೊಂಡು ಇಲ್ಲಿಯ ಡಿ ಎನ್ ಎಗೆ ಮಾಡಿರೋ ಸಿನಿಮಾ ಇದು. ಅಲ್ಲಿಯ ಕಥೆ ಆದರೂ ಇಲ್ಲಿಯ ಡಿ ಎನ್ ಎಗೆ ಇಟ್ಕೊಂಡು ಮಾಡ್ಕೊಂಡಿರೋದು.
ಆ ಸಿನಿಮಾ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಇದರಲ್ಲಿ ಪವಿತ್ರನ್ ಸರ್ ಸರ್ ಬಗ್ಗೆ ಹೇಳಲೇಬೇಕು. ಪವಿತ್ರನ್ ಸರ್ ನನಗೆ ಶರತ್ ಅಂತಾನೆ ಕರೀತಾರೆ. ಅದು ಅವರ ಪ್ರೀತಿ, ನನ್ನ ಮೇಲಿನ ಪ್ರೀತಿ. ಆ, ಶರತ್ ಕುಮಾರ್ ದಕ್ಷಿಣ ಭಾರತದಂತ ಅತ್ಯುತ್ತಮ ನಟರಾದಂಥ ಆ, ಶರತ್ ಕುಮಾರ್ ಅವರಿಗೆ ಹೀರೋ ಆಗಿ ಜನ್ಮ ಕೊಟ್ಟವರು ಪವಿತ್ರನ್ನು ಆಗಿನ ಕಾಲದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ, ಅಲ್ಲ, nineteen ninety two ninety two yes, ಹೌದು. ಆ ಆ ರೀತಿ ಒಬ್ಬ ಒಂದು ಒಬ್ಬ ನಟನನ್ನ ಹುಟ್ಟಾಕದಂಥವ್ರು. ಯತಿಯಣ್ಣ ಹೇಳ್ದಾಗೆ ಶ ಪವಿತ್ರನವರು ಇವತ್ತು ಕೂಡ ಅದೇ ರೀತಿ ಕೈ ಕೊಟ್ಕೊಂಡಿದ್ದಾರೆ. ಆದ್ರೆ ಅವರು ಸಿನಿಮಾ ನಿರ್ದೇಶನ ಮಾಡುವಾಗ ನಿಜವಾಗ್ಲೂ ಬಾಲಕನಾಗಿ ಇರ್ತಾರೆ. ಅವಾಗ್ಲೇ ಅದು ಮೊದಲನೇ ಪ್ರಪ್ರಥಮವಾಗಿ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಅನ್ಕೊಂಡು ನಮ್ಮ ಮಾಡ್ತಾ ಇರ್ತಾರೆ. ಆ, ಅವರಿಂದ ನಾನು ತುಂಬಾ ಕಲಿತೆ ಅಭಿನಯದಲ್ಲಿ ನಮ್ಮದೇ ಆದ ಒಂದು ಮಾದರಿಗಳ.
So shortly I'll announce it.
So ಇದಕ್ಕೆ ಚಪ್ಪಾಳೆ ಜಾಸ್ತಿ ಬರ್ತದೆ.
So Kaviraj sir is, I mean, ultimate. ತುಂಬ ಚೆನ್ನಾಗಿ ಹಾಡುಗಳು ಬರೆದಿದ್ದಾರೆ. ನಮ್ಮ ಮಾರಿ ಸೆಲ್ವರಾಜ್ ಅವ್ರಿಗೂ ಹೇಳಿದ್ದೀನಿ, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. Definite and I am grateful to Mister Mari Selvaraj ಅವರು. ತಮಿಳ್ ಫಿಲ್ಮ್ ಅವ್ರದ್ದೇ ಫಸ್ಟ್ ವರ್ಷನು. ಸೊ ಅವರು ತುಂಬ ಚೆನ್ನಾಗಿ ಬಂದಿದೆ ಅಂದರು. So thank you sir, Kaviraj sir. Next Raj Balwadi sir. ಅವ್ರು ಹೇಳೇಬಾರ್ದು, you know is a powerful actor. So he's done a good job. ಅವ್ರಿಗೆ ಏನು ರೋಲ್ ಕೊಟ್ಟಿದ್ದಕ್ಕೆ ಅದರಿಂದ ಡಬಲ್ ಮಾಡಿದ್ದಾರೆ. Thank you sir. And of course Miss Meenakshi Kerala ಇಂದ ಬಂದಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮದೇ ಮೂವಿ ಫಸ್ಟ್ ಅವ್ರು ಮಾಡಿದ್ದು. ಅದಕ್ಕೆ ಮುಂಚೆ ಅವ್ರದ್ದು ಇನ್ನೊಂದು ಫಿಲ್ಮ್ ಏಯ್ಟೀನ್ ಪ್ಲಸ್ ಅಂತ ಮಲಯಾಳಂ super duper hit. Congratulations madam. ಇವಾಗ ತಮಿಳ್ನಲ್ಲಿ ಇನ್ನೊಂದು ಮಾಡ್ತಾ ಇದ್ದಾರೆ ಪ್ರಭು ಮಗ ಜೊತೆನಲ್ಲಿ. Of course she was telling me she's got some opportunities in Kannada also. She has done excellent job. Thank you madam. Of course Yathiraj sir professor ಆಗಿದ್ದರು. ನಾನು ಒಂದು ಶೂಟಿಂಗ್ ಹೋಗಲಿಲ್ಲ. ಆಮೇಲೆ ಟ್ರೈಲರ್ ಒಂದು ಮೂವಿ ಪ್ರಿವ್ಯೂ ನೋಡಿದ್ದೀವಿ. ಯತಿರಾಜ್ ಸರ್ ತುಂಬ ಚೆನ್ನಾಗಿ ಮಾಡಿ ಮಾಡಿದ್ದಾರೆ. I mean Jagadish ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ಟೇಜ್ ಮೇಲೆ.
ಅವರೆಲ್ಲರ ಮುಂದೆ ನಿಂತು ನಾನು ಮಾತಾಡ್ತಿರೋದು ನನ್ನ honour. Thank you Palani sir for choosing a Kannada movie, for producing a Kannada movie, and Pavithran sir for directing a Kannada movie. Movie trailer amazing ಆಗಿದೆ, ಸ್ಟಾರ್ ಕಾಸ್ಟ್ ತುಂಬ ಹ್ಯೂಜ್ ಆಗಿದೆ. ಆ್ಯಂಡ್ ಸಾಂಗ್ಸ್ ಬಗ್ಗೆ ಹೇಳಬೇಕು ಅಂತಂದರೆ, ಅರ್ಜುನ್ ಜನ್ಯ ಸರ್ ಮ್ಯೂಸಿಕಲ್ ಅಂದರೆ ಮ್ಯಾಜಿಕಲ್ ಆಗಿರುತ್ತೆ. ಆ್ಯಂಡ್ ಕವಿರಾಜ್ ಸರ್ಸ್ ಲಿರಿಕ್ಸ್, ಒಂದು ಸಾಂಗ್ ಸ್ಪೈಸಿ ಆಗಿತ್ತು, ಇನ್ನೊಂದು ಸಾಂಗ್ ಸ್ವೀಟ್ ಆಗಿತ್ತು. ಇನ್ನು performances, J P, your screen presence looks amazing and looking forward for your performance. Meenakshi look very pretty. All the best you.
Movie story ಸಿಕ್ಕಾಪಟ್ಟೆ ಡೀಪ್ ಆಗಿದೆ, ಸ್ಟ್ರಾಂಗ್ ಆಗಿದೆ ಆ್ಯಂಡ್ ಟೈಟಲ್ ಪೆಕ್ಯುಲರ್ ಆಗಿದೆ, and looking forward for the movie. All the best.
Which movie you have watched in Kannada?
It was uh, Sapta Sagara Dacheyello.
Dache Ello. Beautiful. Rakshit Shetty's movie. Yeah.
Yeah, Rakshit Shetty's movie.
Cool.
It was wonderful. I mean, I love uh, Rakshit Shetty. I studied in Mangalore, so that's, I mean, I think he was my college alumni. That's how I know a little of him. Yeah, that's
Yeah, cool. Thank you.
on uh, delivering the dialogues and studying them. Um, I would like to thank one of our assistant director, uh, Prasanna. He's not here today, but he was the one who helped me throughout the film. So um, I'm uh, thanking him today. Uh, the main reason which made me do the choose the film was, uh, of course, Mari Selvaraj sir's uh, Pariyerum Perumal. Uh, the minute we watched it, we were all like stuck with the ideology and the way he made the, I think it was his uh, directorial debut. I'm not very sure, but it was just a wonderful film. I, you know, I just considered myself doing this Kannada film, even though I have no idea about Kannada films. I, those times I haven't watched Kannada film. It's, it's in recent times that I started watching Kannada films, um, and I love them. Um, so it was during that, I mean, we shot this like few years back. Um, and then I was really, uh, in the beginning, I was a little confused if I should be, you know, doing this film or not, because I have no hands on uh, Kannada is very bad. So um, I don't know, I maybe it was a fate. It just got into my hands, and I'm uh, thankful to everybody uh, that I got to be a part of this wonderful film. Uh, this film talks about a very uh, important, um, um, you know, thing which still prevails in our society. I think we all should uh, be watching this film and uh, making it a huge success. I hope you all will like me. I have no idea how I have uh, acted in the film or done.
Producer Shri Prakash Palani ನಿರ್ಮ ನಿರ್ಮಾಣದಲ್ಲಿ ತಯಾರಾಗಿರುವ ಕರ್ಕಿ ನಾನು B A L L B ಚಿತ್ರ ಪತ್ ಚಿತ್ರದ ಪತ್ರಿಕಾ If I got any mistake, kindly.
ಪತ್ರಿಕಾಗೋಷ್ಠಿ. Sorry.
Got any mistake? No, no, no.
Yes, yes, I'll, I'll do this.
I, I do ಚಿತ್ರದಲ್ಲಿ ಪತ್ರಿಕಾ ಗೋಷ್ಠಿಗೆ ಆ, ಮಿಶ್ರುವ
Not a problem. Yeah. ಆಗಮಿಸಿರುವ
ಆಗಮಿಸಿರುವ ನನ್ನ ಎಲ್ಲ ಪ್ರೆಸ್ ಮತ್ತು ಮೀಡಿಯಾ ಮಿತ್ರರಿಗೆ ಸ್ವಸ್ವಾಗತಗಳು ಸುಸ್ವಾಗತಗಳು.
ಸುಸ್ವಾಗತ.
ಈ ಆಧುನಿಕ ಸಮಾಜದಲ್ಲಿ ಒಂದು ಒಳ್ಳೆಯ ಸಿನಿಮಾ ಯಶಸ್ ಯಶಸ್ಸು ಯಶಸ್ಸು ಕಾಣಬೇ ಕಾಣಬೇಕಂದ್ರೆ ಅದರಲ್ಲಿ ಬಾಗುಬಾಲು ಮೀಡಿಯಾ ಪ್ರೆಸ್ ಸಪೋರ್ಟ್ ಇರ್ತದೆ.
ಈ ಚಿತ್ರ ನಿರ್ಮಾಣ ಮಾಡಿಯ ಮಾಡಿರುವ ಶ್ರೀ ಪ್ರಕಾಶ್ ಪಳನಿ ಅವರಿಗೂ ದೊಡ್ಡ ಲಾಭ ಮತ್ತು ಯಶಸ್ಸನ್ನು
ಮಾಡಿರುವ
ಸಿಗಲಿ.
ಆ, ಕೊ- ತಂದು ತಂದು ಕೊಡು ತಂದು ಕೊಡದೆ ಬೇಕಂದು
ಕೊಡಲಿ, ತಂದು ಕೊಡಬೇಕೆಂದು.
ತಂದು ಕೊಡದೆ ಬೇಕಂದು ತಮ್ಮಲ್ಲಿ ಕೇಳು ಕೇಳ್ಕೊಳ್ತೀನಿ.
ಕೇಳ್ಕೊಳ್ತಾ ಇದ್ದೇನೆ.
ಜೆ ಪಿ ಅವ್ರಿಗೂ ಈ ಸಿನಿಮಾ ಮುಖಾಂತರ ಒಳ್ಳೆಯ ಫ್ಯೂಚರ್ ಇರಲಿ ಇರಲಿ. Not only J P but all the technician, heroine, hero and all. I am telling the cooperation of our technicians and
Crew members,
technicians and artist. Okay, ನಂದ ನಂತರ ನಿಮ್ ಎಲ್ಲರನ್ನು
ನಿಮ್ಮೆಲ್ಲರಿಗೂ
ನಿಮ್ದು ಎಲ್ಲಾರ್ದು ಕರ್ಕಿ ಸಕ್ಸಸ್ ಮೀಟ್ ಅಲ್ಲಿ ಆ, ಭೇಟಿ ಹಾಕಿನಿ ಇದ್ದೀನಿ.
ಭೇಟಿ.